ವಿದ್ಯಾರ್ಥಿಗಳೇ ಗಮನಿಸಿ, ಪದ್ಯಭಾಗವನ್ನು ಮುಂದುವರಿಸೋಣ. ಈ ಹಿಂದೆ ಶಿವ ಮತ್ತೆ ಅರ್ಜುನನ ನಡುವೆ ಕಾಳಗ ನಡೆದಿದೆ. ಕಾಳಗದ ಕೊನೆಯಲ್ಲಿ ಶಿವ ಅರ್ಜುನನನ್ನ ಒತ್ತಿ ಹಿಡಿದು ಕಾಲಲ್ಲಿ ತುಳಿದು ಬಿಡ್ತಾನೆ. ಆಗ ಅರ್ಜುನನ ಮೂಗು ಮತ್ತು ಬಾಯಿಯಿಂದ ರಕ್ತ ಹೊರಹೊಮ್ಮತ್ತೆ. ಇದನ್ನು ಕಂಡು ಶಿವನಿಗೆ ಕರುಣೆ ಉಕ್ಕಿ ಬರ್ತದೆ. ತನ್ನಿಂದ ತಪ್ಪಾಗಿ ಹೋಯಿತು ಎಂಬ ಭಾವನೆ ಶಿವನಲ್ಲಿ ಕಾಣಿಸಿಕೊಳ್ಳುತ್ತದೆ. ಮುಂದೆ ಏನಾಗುತ್ತೆ ಅನ್ನೋದನ್ನ ಗಮನಿಸಿ. ಅಲ್ಲೊಂದು ಪುಟ್ಟ ವಚನ ಇದೆ. ಅಂತು ಮರುಗಿ ಕರುಣಾಕರಂ ಕಪರ್ದಿ ಕೈದೆಗೆದು ನಿಂದಾಗಳ್, ಕೈದೆಗೆದು ನಿಂದಾಗಳ್. ಅಲ್ಲಿ ಒಂದು ಪದ ಬಿಡಿಸ್ಬೋದು, ಗಮನಿಸಿ. ಅಂತು ಮರುಗಿ ಕರುಣಾಕರಂ ಕಪರ್ದಿ ಕೈ ತೆಗೆದು ತೆಗೆದು ನಿಂದಾಗಳ್, ನಿಂದಾಗಳ್, ಕೈ ತೆಗೆದು ನಿಂದಾಗಳ್. ಅಲ್ಲಿ ಒಂದು ಪದದ ಅರ್ಥ ಗಮನಿಸಿ. ಕಪರ್ದಿ, ಕಪರ್ದಿ ಅಂದ್ರೆ ನಿಮಗೆ ಒಂದೇ ಪದದಲ್ಲಿ ಶಿವ ಎಂಬ ಅರ್ಥ ನೀಡಬಹುದು. ಹೆಚ್ಚಿನ ಅರ್ಥ ಬೇಕಾದ್ರೆ ಗಮನಿಸಿ. ಶಿವನನ್ನ ಜಟಾಧಾರಿ ಅಂತ ಕರೀತಾರಲ್ಲ, ಆ ಜಟಾಧಾರಿ ಎಂಬ ಅರ್ಥವನ್ನೇ ಆ ಕಪರ್ದಿ ಎಂಬ ಪದ ನೀಡುತ್ತೆ. ಹಾಗಂದ್ರೆ ಕಪರ್ದ ಎನ್ನುವ ಪದ ಇದೆಯಲ್ಲ, ಆ ಕಪರ್ದ ಪದಕ್ಕೆ ಜಡೆ ಅಥವಾ ಜಟೆ ಎಂಬ ಅರ್ಥ ಇದೆ. ಅಲ್ಲಿ ಜಡೆ, ಜಟೆ, ಶಿವನ ಜಡೆಯನ್ನು ಗಮನಿಸಿದ್ದೀರಾ ನೀವು? ಗುಂಗುರು ಗುಂಗುರಾದಂತಹ ಸಿಕ್ಕು ಸಿಕ್ಕಾದಂತಹ ಜಟೆ ಉಂಟಲ್ಲ, ಆ ಜಟೆಯನ್ನೇ ಕಪರ್ದ ಅಂತ ಕರೆಯುವಂಥದ್ದು. ಅದಕ್ಕೆ ಇನ್ನೊಂದು ವಿಶೇಷವಾದ ಅರ್ಥ ಇದೆ, ಗಂಗೆಯಿಂದ ತೋಯಲ್ಪಟ್ಟ ಜಡೆ ಮುಡಿ ಅಂತ ಹೇಳಿ. ಅಂದ್ರೆ ನಮ್ಮ ಪುರಾಣದ ಕಲ್ಪನೆಯ ಪ್ರಕಾರ ಗಂಗೆ ದೇವಲೋಕದಿಂದ ಭೂಲೋಕಕ್ಕೆ ಇಳಿದು ಬರುವಾಗ ಅವಳ ರಭಸವನ್ನ ತಡೆಯುವ ಸಲುವಾಗಿ ಶಿವನು ತನ್ನ ಜಡೆಯಲ್ಲಿ ಅವಳನ್ನ ಬಂಧಿಸ್ತಾನೆ. ಹಾಗಾಗಿ ಆ ಜಡೆಯ ಮೂಲಕ ಹಾದು ಬರ್ತಾಳೆ ಆ ಗಂಗೆ. ಹಾಗಾಗಿ ಶಿವನ ಆ ಜಡೆ ಗಂಗೆಯಿಂದ ತೋಯಲ್ಪಟ್ಟಿದೆ. ಹೀಗೆ ಗಂಗೆಯಿಂದ ತೋಯಲ್ಪಟ್ಟಂತಹ ಜಡೆಯನ್ನೇ ಕಪರ್ದ ಅಂತ ಕರೆಯುವಂಥದ್ದು. ಆ ಕಪರ್ದವನ್ನ ಹೊಂದಿದವನು ಕಪರ್ದಿ ಶಿವನೆಂದಾಗ್ತಾನೆ. ಗಮನಿಸಿ ಮುಂದಿನ ವಿವರಣೆಯನ್ನ, ಆ ಪದ್ಯಭಾಗದ ಆ ವಚನದ ವಿವರಣೆ ಗಮನಿಸಿ. ಹೀಗೆ ಮರುಗಿದ ಕರುಣಾಕರನಾದ ಶಿವನು ಕೈಯನ್ನು ಹಿಂದೆಗೆದು ನಿಲ್ಲುತ್ತಾನೆ. ಅಂದ್ರೆ ಈಗಾಗಲೇ ಶಿವ ಆತನನ್ನು ಒತ್ತಿ ಹಿಡಿದಿದ್ದಾನೆ, ಕಾಲಲ್ಲಿ ತುಳಿದಿದ್ದಾನೆ. ಆಗ ಅರ್ಜುನನ ಮೂಗು ಮತ್ತು ಬಾಯಿಯಿಂದ ರಕ್ತ ಹೊರಹೊಮ್ಮಿದೆ. ಆಗ ಅದನ್ನು ಕಂಡಂತ ಶಿವನಿಗೆ ಮರುಕ ಉಂಟಾಗಿದೆ. ಮರುಕ ಉಂಟಾದ ಶಿವನು ತನ್ನ ಕೈಯನ್ನ ಹಿಂದಕ್ಕೆ ತೆಗೆದುಕೊಂಡು ಸುಮ್ಮನೆ ನಿಂತು ಬಿಡ್ತಾನೆ. ಸುಮ್ಮನೆ ನಿಂತು ಬಿಡ್ತಾನಂತೆ. ಅಲ್ಲಿ ಕರುಣಾಕರನಾದ ಕರುಣಾಮಯಿಯಾದಂತಹ ಶಿವನನ್ನು ನಾವು ಕಾಣ್ತೇವೆ. ಶಿವನನ್ನು ನಾವು ಕಾಣ್ತೇವೆ.
ಮುಂದೆ ಗಮನಿಸಿ, ಮುಂದೇನಾಯಿತು ಅಂತ ಹೇಳಿ. ಮುಂದೆ ಈ ಪದ್ಯ ಸೋತಂತಹ ಶಿವನ ಜೊತೆಗಿನ ಕದನದಲ್ಲಿ ಸೋತಂತಹ ಅರ್ಜುನನ ಕುರಿತಾದಂತಹ ಪದ್ಯ ಇದು. ಸೋತಿದ್ದಾನೆ ಅರ್ಜುನ. ಸೋತ ಅರ್ಜುನನ ಭಾವನೆಗಳೇನು ಅನ್ನೋದನ್ನ ನಾವು ಈ ವೃತ್ತದಲ್ಲಿ ಗಮನಿಸಬಹುದು. ವೃತ್ತ ಗಮನಿಸಿ ಮಕ್ಕಳೇ. ಬರತುದು ಧೈರ್ಯವಾರ್ದಿ, ಭರನಾದುದು ಪೆಚ್ಚಿದ ಶಕ್ತಿ, ಬರನಾದುದು ಪೆಚ್ಚಿದ ಶಕ್ತಿ, ಬಿಂಕಮಂ ತೊರೆದುದು ಚಿತ್ತವೃತ್ತಿ, ನೆರೆ ನೆರ್ಗಿದುದು ಇಂದ್ರಿಯ ರಾಜಿ, ಬೀತುದು ಎಳ್ಚರುಂ, ಒಳಸೋರ್ದುದು ಉತ್ಸವಂ, ಅಡಂಗಿದುದು ಉನ್ನತಿ, ಕುಂದಂ ಆಳ್ದೆನೆಂಬ ಎರಕದ ಹೇವಂ ಆವರಿಸೆ ನೊಂದು ಪಲುಂಬಿದನ ಧನಂಜಯಂ, ನೊಂದು ಪಲುಂಬಿದನ ಧನಂಜಯಂ, ಧನಂಜಯಂ. ಇನ್ನೊಮ್ಮೆ ಗಮನಿಸಿ, ಸ್ಪಷ್ಟವಾಗಿ ಬಿಡಿಸಿ ಓದಿ ಹೇಳ್ತೇನೆ. ಬರತುದು ಧೈರ್ಯವಾರ್ದಿ, ಒಂದು ಕಮ ಹಾಕೊಳ್ಳಿ. ಬರನಾದುದು ಪೆಚ್ಚಿದ ಶಕ್ತಿ, ಕಮ ಹಾಕೋಬಹುದು. ಬಿಂಕಮಂ ತೊರೆದುದು ಚಿತ್ತವೃತ್ತಿ, ಅಲ್ಲೊಂದು ಮತ್ತೊಂದು ಕಮ. ನೆರೆ ನೆರ್ಗಿದುದು ಇಂದ್ರಿಯ ರಾಜಿ, ಮತ್ತೊಂದು ಕಮ ಹಾಕೊಳ್ಳಿ. ಬೀತುದು ಎಳ್ಚರುಂ, ಹಾಕೋಬಹುದು ಕಮ. ಒಳಸೋರ್ದುದು ಉತ್ಸವಂ, ಅಡಂಗಿದುದು ಉನ್ನತಿ, ಕುಂದಂ ಆಳ್ದೆಂ ಎಂಬ ಎರಕದ ಹೇವಂ ಆವರಿಸೆ ನೊಂದು ಪಲುಂಬಿದನು ಆ ಧನಂಜಯಂ. ಬಿಡಿಸಿ ಅಲ್ಲಿ ಬರೆದಿದ್ದೇನೆ ನೋಡಿ ಮಕ್ಕಳೇ. ಬರತುದು ಧೈರ್ಯವಾರ್ದಿ, ಬರಂ ಆದುದು ಪೆಚ್ಚಿದ ಶಕ್ತಿ, ಬಿಂಕಮಂ ತೊರೆದುದು ಚಿತ್ತವೃತ್ತಿ, ನೆರೆ ನೆರ್ಗಿದುದು ಇಂದ್ರಿಯ ರಾಜಿ, ಬೀತುದು ಎಳ್ಚರುಂ, ಒಳಸೋರ್ದುದು ಉತ್ಸವಂ, ಅಡಂಗಿದುದು ಉನ್ನತಿ, ಕುಂದಂ ಆಳ್ದೆಂ ಎಂಬ ಎರಕದ ಹೇವಂ ಆವರಿಸೆ ನೊಂದು ಪಲುಂಬಿದನ್, ನೊಂದು ಪಲುಂಬಿದನ್ ಆ ಧನಂಜಯಂ, ಆ ಧನಂಜಯಂ. ಪದಗಳ ಅರ್ಥ ಗಮನಿಸಿ ಮಕ್ಕಳಲ್ಲಿ. ಬರತುದು ಅಂದ್ರೆ ಬತ್ತಿತು, ಇಂಗಿತು, ಒಣಗಿ ಹೋಯಿತು ಎಂಬರ್ಥಗಳೆಲ್ಲ ಇವೆ ಅದಕ್ಕೆ. ವಾರ್ಧಿ, ವಾರ್ಧಿ ಅಂದ್ರೆ ಮಕ್ಕಳೇ ಸಮುದ್ರ ಎಂದರ್ಥ. ವಾರಿಧಿ ಕೇಳಿದ್ದೀರಾ ನೀವು ಈಗಾಗಲೇ. ವಾರಿಧಿ ಸಮುದ್ರ ಎಂದೇ ಅರ್ಥ. ಅಲ್ಲಿ ವಾರಿ ಎಂಬ ಪದಕ್ಕಿರುವ ಅರ್ಥ, ವಾರಿ ಅಂತ ಹೇಳಿದ್ರೆ ನೀರು ಎಂಬರ್ಥ ಇದೆ. ವಾರಿ ಅಂತ ಹೇಳಿದ್ರೆ ನೀರು, ವಾರಿಧಿ ಅಂತ ಹೇಳಿದ್ರೆ ಸಮುದ್ರ, ಧಿ ಅನ್ನುವ ಪದ ಇದೆಯಲ್ಲ, ಅದು ಅಗಾಧತೆಯನ್ನು ಸೂಚಿಸುವಂಥದ್ದು. ಅಗಾಧವಾದ ನೀರು, ಹೆಚ್ಚು ನೀರು ಇರುವಂತಹ ಸ್ಥಳ ಅದು ಸಮುದ್ರದಲ್ಲಿ. ಹಾಗಾಗಿ ವಾರಿಧಿ ಅಂತ ಹೇಳಿದ್ರೆ ಸಮುದ್ರ ಎಂದರ್ಥ. ನೀವು ಇದೇ ರೀತಿಯ ಪದಗಳನ್ನ ಬೇರೆ ಕೇಳಿದ್ದೀರಾ. ಅಂಬುಧಿ ಅಂತ ಹೇಳಿ, ಅಂಬು ಅಂದ್ರೆ ನೀರು, ಧಿ, ಅಂಬುಧಿ ಅಂತ ಹೇಳಿದ್ರೆ ಸಮುದ್ರ. ಶರಧಿ ಕೇಳಿದ್ದೀರಾ ನೀವು ಪದ. ಶರ ಅಂದ್ರೆ ನೀರು, ಶರಧಿ ಅಂತ ಹೇಳಿದ್ರೆ ಸಮುದ್ರ ಎಂದರ್ಥ, ಸಮುದ್ರ ಅಥವಾ ಸಾಗರವೆಂದರ್ಥ. ಅಬ್ದಿ ಅಂತ ಕೇಳಿದ್ದೀರ. ಅಪ್ಪ ಅಂತ ಹೇಳಿದ್ರೆ ನೀರು, ಅಬ್ಧಿ ಅಂತ ಹೇಳಿದ್ರೆ ಸಮುದ್ರ, ಸಾಗರ ಎಂದರ್ಥ. ಅಲ್ಲಿ ಧಿ ಅನ್ನುವುದು ಅಗಾಧತೆಯನ್ನು ಸೂಚಿಸುವಂಥದ್ದು, ಅಗಾಧತೆಯನ್ನು ಸೂಚಿಸುವಂಥದ್ದು. ಜಲಧಿ ಅಂತನೂ ಸಹ ಕೇಳಿದ್ರೆ, ಜಲ ಅಂದ್ರೆ ನೀರು, ಜಲಧಿ ಅಂತ ಹೇಳಿದ್ರೆ ಅದು ಸಾಗರವೇ, ಸಮುದ್ರ ಎಂಬ ಅರ್ಥವನ್ನೇ ಕೊಡುವಂತಹ ಪದ ಅದು. ಅದೇ ರೀತಿ ವಾರಿಧಿ, ವಾರಿ ಅಂದ್ರೆ ನೀರು. ಈ ವಾರಿ ಅನ್ನೋ ಪದ ನಿಮಗೇನು ಹೊಸ್ತಲ್ಲ ಅದು. ಯಾಕೆಂದ್ರೆ ಮೊದಲ ನಿಮಗೆ ಭಾಷಾ ಕನ್ನಡದ ಮೊದಲ ಪದ್ಯಭಾಗ ದುರ್ಯೋಧನ ವಿಲಾಪ ಇದೆಯಲ್ಲ, ಪ್ರಥಮ PUCಯಲ್ಲಿ, ಅಲ್ಲೇ ನಿಮಗೆ ಸಿಗ್ತದೆ. ಪ್ರಥಮ PUCಯ ಬಾಷ್ಪವಾರಿ ಅಂತ ಹೇಳಿ ಕಣ್ಣೀರು ಎಂಬ ಪದ ಇದೆ ಅಲ್ಲಿ. ವಾರಿ ಅಂತ ಹೇಳಿದ್ರೆ ನೀರು ಎಂದೇ ಅರ್ಥ. ಬರ ಅಂತ ಹೇಳಿದ್ರೆ ಕ್ಷಾಮ ಎಂಬ ಅರ್ಥ ಇದೆ, ನಮಗೆಲ್ಲ ಪರಿಚಿತವಾದ ಪದ ಅದು. ಕೊರತೆ ಎಂಬರ್ಥ ಇದೆ, ಕೊರತೆ ಎಂಬರ್ಥ ಇದೆ. ಬಿಂಕ ಅಂದ್ರೆ ಗರ್ವ, ಸ್ವಾಭಿಮಾನ, ಆಡಂಬರ ಎಂಬರ್ಥಗಳಿವೆ ಆ ಪದಕ್ಕೆ. ಚಿತ್ತವೃತ್ತಿ ಮನಸ್ಸಿನ ವ್ಯಾಪಾರ ಎಂದರ್ಥ. ನೆರ್ಗಿದುದು ಅಂದ್ರೆ ನೆಗ್ಗಿದುದು ಅಂದ್ರೆ ಕುಗ್ಗಿತು, ಕಡಿಮೆಯಾಯಿತು ಎಂಬರ್ಥ. ರಾಜಿ ಅಂತ ಹೇಳಿದ್ರೆ ಸಮೂಹ ಎಂಬರ್ಥ ಇದೆ, ಒಪ್ಪಂದ ಎಂಬರ್ಥವೂ ಸಹ ಇದೆ. ಬೀತುದು ಅಂತ ಹೇಳಿದ್ರೆ ಮುಗಿದು ಹೋಯಿತು ಎಂಬ ಅರ್ಥ ಇದೆ. ಎಳ್ಚರು, ಎಚ್ಚರ, ಪ್ರಜ್ಞೆ ಎಂಬರ್ಥಗಳಿವೆ. ಉತ್ಸವ ಅಂದ್ರೆ ಸಂಭ್ರಮ. ಕುಂದು ಅಂತ ಹೇಳಿದ್ರೆ ದೋಷ, ತಪ್ಪು. ಆಳ್ದೆಂ ಅಂತ ಹೇಳಿದ್ರೆ ಅಧಿಕಾರ ನಡೆಸು ಎಂಬ ಜನಪ್ರಿಯವಾದ ಅರ್ಥದ ಜೊತೆಗೆ ಪಡೆದೆನು, ಪಡೆದೆನು ಎಂಬರ್ಥವೂ ಸಹ ಇದೆ. ಎರಕ ಅಂತ ಹೇಳಿದ್ರೆ ಪ್ರೀತಿ ಎಂಬರ್ಥ, ನಮಸ್ಕಾರ ಎಂಬರ್ಥ, ಬಾಗುವಿಕೆ ಎಂಬರ್ಥ. ನಿಮ್ಮ ಪಠ್ಯಪುಸ್ತಕದಲ್ಲಿ ಕೂಡಿದ ಎಂಬರ್ಥ ಕೊಟ್ಟಿದ್ದಾರೆ, ಅದನ್ನು ಗಮನಿಸಬಹುದು. ಹೇವ ಅಂತ ಹೇಳಿದ್ರೆ ನಾಚಿಕೆ. ಪಲುಂಬಿದನ್ ಅಂತ ಹೇಳಿದ್ರೆ ಹಲುಬಿದನು, ಹಲುಬಿದನು ಎಂಬರ್ಥ ಇದೆ. ಈಗ ನೀವು ಅದರ ಅನುವಾದವನ್ನು ಗಮನಿಸಿ. ಅರ್ಜುನನ ಧೈರ್ಯವಾರಿಧಿಯು ಬತ್ತಿ ಹೋಯಿತು, ಆತನ ಉನ್ನತವಾದ ಶಕ್ತಿ ಉಡುಗಿ ಹೋಯಿತು, ಆತನ ಮನಸ್ಸು ಗರ್ವವನ್ನು ತೊರೆಯಿತು, ಇಂದ್ರಿಯ ಸಮೂಹ ತನ್ನ ಸಾಮರ್ಥ್ಯವನ್ನು ಕಳೆದುಕೊಂಡಿತು, ಆತನಿಗೆ ಪ್ರಜ್ಞೆ ತಪ್ಪಿದಂತಾಯಿತು, ಸಂಭ್ರಮ ಸೋರಿ ಹೋಯಿತು, ಉನ್ನತಿ ಅಡಗಿ ಹೋಯಿತು, ತಾನು ತಪ್ಪನ್ನು ಎಸಗಿದ್ದೇನೆ ಎಂಬ ನಾಚಿಕೆ ಆವರಿಸಲು ಧನಂಜಯನು ನೊಂದು ಹಲುಬಿದನು, ನೊಂದು ಹಲುಬಿದನು. ಇಲ್ಲಿ ಗಮನಿಸಿ, ಈಗ ಬೇಕಿದ್ರೆ ಸ್ವಲ್ಪ ಹೆಚ್ಚಿನ ವಿವರಣೆ ಗಮನಿಸಿ. ಬರತುದು ಧೈರ್ಯವಾರ್ಧಿ, ಇದು ಅರ್ಜುನನಲ್ಲಾದಂತಹ ಬದಲಾವಣೆ ಏನಾಗಿ ಹೋಯ್ತಂತೆ ನೋಡಿ, ಬತ್ತಿ ಹೋಯ್ತಂತೆ. ಏನು? ಆತನ ಧೈರ್ಯದ ಸಮುದ್ರವೇ ಬತ್ತಿ ಹೋಯ್ತಂತೆ. ಸಾಮಾನ್ಯ ಧೈರ್ಯವಂತನಲ್ಲ ಅರ್ಜುನ. ಈ ಹಿಂದೆಯೇ ಸೂಚಿಸಿದಂತೆ ದೇವತೆಗಳ ವಿರುದ್ಧ, ರಾಕ್ಷಸರ ವಿರುದ್ಧ ಹೋರಾಡಿ ಗೆಲ್ಲುವ ಸಾಮರ್ಥ್ಯ ಹೊಂದಿದ್ದವನು ಅರ್ಜುನ. ಧನಂಜಯ ಅಂತ ಕರೆಯಲ್ಪಟ್ಟವನು, ಸವ್ಯಸಾಚಿ ಅಂತ ಕರೆಯಲ್ಪಟ್ಟವನು, ಹೀಗೆ ಬಹಳಷ್ಟು ಬಿರುದುಗಳಿವೆ ಆತನಿಗೆ ಅಂತ. ಆತ ನಿಜಕ್ಕೂ ಧನಂಜಯನೇ ಆಗಿದ್ದ. ಆದರೆ ಇಲ್ಲಿ ಆತನಿಗೆ ಓರ್ವ ಬೇಡನ ಎದುರು ಸೋಲುಂಟಾಗಿದೆ. ಆ ಸೋಲಿನ ಪರಿಣಾಮ ಏನು ಗಮನಿಸಿ ಅಂತ ಹೇಳಿದ್ರೆ, ಇಲ್ಲಿ ಗಮನಿಸಿದ್ರೆ ಇಲ್ಲಿ ಆತನ ಧೈರ್ಯದ ಸಾಗರವೇ ಬತ್ತಿ ಹೋಗುವುದನ್ನು ನಾವು ಕಾಣ್ತೇವೆ. ಆ ಸೋಲಿನಿಂದಾಗಿ ಆತನ ಧೈರ್ಯದ ಸಾಗರವೇ ಬತ್ತಿ ಹೋಯ್ತಂತೆ. ಬರನಾದುದು ಪೆಚ್ಚಿದ ಶಕ್ತಿ. ಸಾಮಾನ್ಯವಾದ ಶಕ್ತಿವಂತನಲ್ಲ ಆತ. ಆತನ ಶಕ್ತಿಯ ಔನ್ನತ್ಯವೇ ಬೇರೆ ಅಂತ. ಉನ್ನತವಾದ ಶಕ್ತಿ ಆತನದ್ದು, ಹೆಚ್ಚಿದ ಶಕ್ತಿ ಆತನದ್ದು. ಆದ್ರೆ ಆ ಶಕ್ತಿಯೆಲ್ಲ ಉಡುಗಿ ಹೋಯ್ತಂತೆ, ಶಕ್ತಿಯೇ ಇಲ್ಲದಂತಾಯ್ತಂತೆ, ಶಕ್ತಿಯೇ ಇಲ್ಲದಂತಾಯ್ತು, ಶಕ್ತಿಯ ಕೊರತೆ ಕಾಣಿಸಿಕೊಂಡಿತು ಆತನಲ್ಲಿ ಅಂತ. ಬಿಂಕಮಂ ತೊರೆದುದು ಚಿತ್ತವೃತ್ತಿ. ಆತನ ಮನೋವ್ಯಾಪಾರ ಉಂಟಲ್ಲ, ಆ ಮನಸ್ಸು, ಚಿತ್ತವೃತ್ತಿ, ಮನಸ್ಸು, ಚಿತ್ತ ಅಂದ್ರೆ ಮನಸ್ಸು, ಚಿತ್ತದ ವೃತ್ತಿ ಅಂತ ಹೇಳಿದ್ರೆ ಮನಸ್ಸಿನ ವ್ಯಾಪಾರ, ಅಂದ್ರೆ ಮನಸ್ಸಿನ ಚಟುವಟಿಕೆಗಳು ಏನನ್ನ ತೋರಿತು ಅಂತ ಹೇಳಿದ್ರೆ, ಆತನ ಮನಸ್ಸಿನಲ್ಲಿ ಒಂದು ಅಹಂಕಾರ, ಒಂದು ಗರ್ವ ಇತ್ತು. ತಾನು ಶಕ್ತಿವಂತ, ತಾನು ಧೈರ್ಯವಂತ, ತನ್ನನ್ನ ಮೀರಿದ ಶಕ್ತಿವಂತರು ಮತ್ತೊಬ್ಬರಿಲ್ಲ ಎಂಬ ಗರ್ವ ಆತನಲ್ಲಿತ್ತು. ಆ ಗರ್ವವನ್ನ ಆತನ ಮನಸ್ಸು ಆ ಸಂದರ್ಭದಲ್ಲಿ ತೊರೆಯಿತು, ತೊರೆಯಿತು. ನೆರೆ ನೆರ್ಗಿದುದು ಇಂದ್ರಿಯ ರಾಜಿ. ನೆರೆ ಅಂದ್ರೆ ಚೆನ್ನಾಗಿ ಅಂತ ಅರ್ಥ. ನೆರ್ಗಿದುದು ಕುಗ್ಗಿ ಹೋಯ್ತಂತೆ. ಏನು? ಇಂದ್ರಿಯ ರಾಜಿ, ಇಂದ್ರಿಯ ಸಮೂಹ ಎಂದೇ ಅರ್ಥ. ಇಂದ್ರಿಯ ರಾಜಿ ಅಂತ ಹೇಳಿದ್ರೆ ಇಂದ್ರಿಯ ಸಮೂಹ ಅಂದ್ರೆ ಇಲ್ಲಿ ಅದನ್ನು ಹೀಗೆ ಅರ್ಥೈಸ್ಕೊಳ್ಬೋದು. ಆ ಇಂದ್ರಿಯ ಸಮೂಹದ ಆ ಶಕ್ತಿ ಉಂಟಲ್ಲ, ಇಂದ್ರಿಯಗಳ ಶಕ್ತಿ ಉಂಟಲ್ಲ, ಅದು ಸಹ ಕುಗ್ಗಿ ಹೋಯಿತು ಅಲ್ಲಿ ಅಂತ. ಇಂದ್ರಿಯಗಳ ಶಕ್ತಿ ಕುಗ್ಗಿ ಹೋಯಿತು, ಇಂದ್ರಿಯಗಳು ತಮ್ಮ ಶಕ್ತಿಯನ್ನ ಕಳೆದುಕೊಂಡವು ಅಂತ ಹೇಳಿ ಒಂದು ರೀತಿಯಲ್ಲಿ ಆತನಲ್ಲಾದಂತಹ ಪರಿವರ್ತನೆಗಳವು. ಬೀತುದು ಎಳ್ಚರು, ಆತನ ಪ್ರಜ್ಞೆ, ಎಳ್ಚರು ಅಂದ್ರೆ ಎಚ್ಚರ, ಪ್ರಜ್ಞೆ ಎಂದರ್ಥ. ಬೀತುದು ಅಂದ್ರೆ ಮುಗಿದು ಹೋಯಿತು ಅಂತ ಹೇಳಿ, ಅಂದ್ರೆ ಒಂದು ರೀತಿಯಲ್ಲಿ ಎಚ್ಚರ ತಪ್ಪಿದಂತಾಯ್ತಂತೆ, ಪ್ರಜ್ಞೆ ತಪ್ಪಿದಂತಾಯಿತು ಆತನಿಗೆ, ಅರ್ಜುನನಿಗೆ. ತನ್ನ ಸ್ಥಿತಿಯನ್ನ ಕಂಡು, ತನ್ನ ಸೋಲನ್ನು ಕಂಡು ಆತನಿಗೆ ಪ್ರಜ್ಞೆ ತಪ್ಪಿದಂತಾಯ್ತಂತೆ.
ಒಳಸೋರ್ದುದು ಉತ್ಸವ, ಉತ್ಸವ ಆತನ ಸಂಭ್ರಮ, ಆತನ ಸಡಗರ ಉಂಟಲ್ಲ, ಅದೆಲ್ಲವೂ ಸಹ ಸೋರಿ ಹೋಯ್ತಂತೆ. ಅಡಂಗಿದುದು ಉನ್ನತಿ, ಆತನ ಉನ್ನತಿ, ತಾನು ತನ್ನ ಉನ್ನತಿ ಉಂಟಲ್ಲ, ತಾನು ಮೇಲಿನವನು ಅಥವಾ ತಾನು ಶೂರ ವೀರ ಪರಾಕ್ರಮಿ ಎಂಬಂತಹ ಆ ಉನ್ನತಿಯ ವಿಚಾರ ಉಂಟಲ್ಲ, ಅದೆಲ್ಲ ಅಡಗಿ ಹೋಯ್ತಂತೆ. ಅಡಂಗಿದುದು ಉನ್ನತಿ. ಇಷ್ಟಾಯ್ತಲ್ಲ, ಮುಂದೆ ಗಮನಿಸಿ. ಕುಂದಂ ಆಳ್ದೆಂ ಎಂಬ ಎರಕದ ಹೇವಂ ಆವರಿಸೆ. ಕುಂದಂ ಆಳ್ದೆಂ ಅಂದ್ರೆ ಇಲ್ಲಿ ಪದ ಸ್ವಲ್ಪ ವಿಶೇಷವಾದದ್ದು, ಗಮನಿಸಿ. ಇದನ್ನು ಹೀಗೆ ಅರ್ಥೈಸಿಕೊಂಡು ಬಿಡೋಣ, ಚಂದ ಆಗ್ತದೆ. ಕುಂದಂ ಅಥವಾ ಕುಂದು ಅಂತ ಹೇಳಿದ್ರೆ ದೋಷ, ತಪ್ಪು ಎಂಬ ಅರ್ಥ ಇದೆ. ಆಳ್ದೆಂ ಅಂದ್ರೆ ಪಡೆದೆನು ಎಂಬ ಅರ್ಥ ಇದೆ, ಪಡೆದೆನು ಎಂಬ ಅರ್ಥ ಇದೆ. ಅಲ್ಲಿ ಇಲ್ಲಿ ತಪ್ಪನ್ನು ಎಸಗಿದ್ದೇನೆ, ದೋಷವನ್ನು ಎಸಗಿದ್ದೇನೆ ಎಂಬ ಎರಕದ ಹೇವಂ ಆವರಿಸೆ. ಎರಕ ಅಂತೇಳಿದ್ರೆ ಈಗಾಗಲೇ ಕೂಡಿದ ಎಂಬರ್ಥ ಇದೆ, ಪ್ರೀತಿ ಎಂಬರ್ಥ ಇದೆ, ನಮಸ್ಕಾರ ಎಂಬರ್ಥ ಇದೆ ಅಂತ ಹೇಳಿದ್ದೇನೆ. ಇಲ್ಲಿ ಗಮನಿಸಿ, ತಪ್ಪನ್ನ ಎಸಗಿದ್ದೇನೆ ಎಂಬ ಭಾವ ಅವನನ್ನು ಆವರಿಸಿಕೊಳ್ಳುತ್ತದೆ. ಅದು ನಾಚಿಕೆಯ ಭಾವ, ಮತ್ತೆ ನಾಚಿಕೆಯ ಭಾವ. ಹೇವ ಅಂತ ಹೇಳಿದ್ರೆ ನಾಚಿಕೆ, ಆ ನಾಚಿಕೆ ಅವನನ್ನು ಆವರಿಸಿಕೊಳ್ಳುತ್ತದೆ. ತಪ್ಪನ್ನೆಸಗಿದ್ದೇನೆ, ತನ್ನಿಂದ ತಪ್ಪಾಗಿ ಹೋಗಿದೆ, ಹಾಗಾಗಿ ಆತನಿಗೆ ನೋವು ಸಹ ಉಂಟಾಗ್ತದಂತೆ. ನೊಂದು ಪಲುಂಬಿದನು ಆ ಧನಂಜಯಂ, ನೊಂದು ಹಲುಬಿದನು ಅಂತ. ಪಲುಂಬಿದನಂದ್ರೆ ಹಲುಬುವುದು ಅಂತ, ಹಲುಬುವುದು, ಹಲುಬಿದನು ಆ ಧನಂಜಯಂ. ಆತನ ಹಲುಬುವಿಕೆಯನ್ನ ನಾವಿಲ್ಲಿ ಗಮನಿಸುವುದಿಲ್ಲ. ಯಾಕೆ ಅಂತ ಹೇಳಿದ್ರೆ ಆತನ ಹಲುಬುವಿಕೆಯ ಪದ್ಯಗಳು ನಮಗೆ ಅಭ್ಯಾಸಕ್ಕೆ ನೀಡಲಿಲ್ಲ. ಬಹಳಷ್ಟು ಪದ್ಯಗಳಿವೆ, ಹತ್ತಿಪ್ಪತ್ತು ಪದ್ಯಗಳಿವೆ ಆತನ ಹಲುಬುವಿಕೆಯ ಪದ್ಯಗಳೇ. ತನ್ನ ಸೋಲಿಗೆ ಆತ ಹಲುಬುತ್ತಾನೆ, ಗೋಳಿಡ್ತಾನೆ. ಆ ಗೋಳಿನ ಪದ್ಯಗಳನ್ನು ನಿಮಗೆ ಅಭ್ಯಾಸಕ್ಕೆ ನೀಡಿಲ್ಲ, ಹಾಗಾಗಿ ಹಲುಬುವಿಕೆ ನಿಮಗಿಲ್ಲಿ ಸಿಕ್ಕೋಲ್ಲ. ಕೊನೆಗೆ ಹಲುಬಿದ ನಂತರ ತನ್ನ ಸೋಲಿಗೆ ಕಾರಣವನ್ನು ಹುಡುಕಿಕೊಳ್ಳುತ್ತಾನೆ ಕೊನೆಯಲ್ಲಿ. ಆ ಪದ್ಯ ನಮಗೆ ಲಭ್ಯವಾಗ್ತದೆ. ನಂತರ ಬೇಕಾದ್ರೆ ಆ ಪದ್ಯವನ್ನು ನೋಡೋಣ ಈ ಮುಂದೆ. ಇದೆ ಈ ಪದ್ಯ ಅಲ್ಲ, ಇದು ವಚನ ಇದು. ಎಂದು ಫಲವಂದದಿಂ ಪಲುಂಬಿ ಅಂತ, ಫಲವಂದದಿಂ ಪಲುಂಬಿ ವಿರೂಪಾಕ್ಷನುಪೇಕ್ಷೆಯಿಂದೀ ಪರಾಜಯಂ ತಗುಳ್ದುದೆಂದು ನಿಜಾಂತರಂಗದೊಳ್ ಬಗೆದು ಕರುಣಾಬ್ದಿಯಪ್ಪ ಶಂಕರನಂ ಕಿಂಕರತೆಯಿಂ ಶರಣ್ಬೊಕ್ಕು ತತ್ಕಾರುಣ್ಯಂ ಬಡೆದು ಪಗೆಯಂ ಪರಾಭವಿಪೆನೆಂದು ಕೌಂತೇಯಂ ಚಿಂತಾಪಂಕಮಂ ವಿವೇಕ ಜಳದಿಂ ತೊಳೆದು ವಿಮಳ ಮನಸ್ಕನಾಗಿ, ವಿಮಳ ಮನಸ್ಕನಾಗಿ.
ಅದನ್ನು ಬಿಡಿಸಿ ಓದ್ತೇನೆ ಮಕ್ಕಳೇ, ಗಮನಿಸಿ. ಎಂದು ಪಲವು ಅಂದದಿಂ, ಪಲವು ಅಂದದಿಂ ಪಲುಂಬಿ ವಿರೂಪಾಕ್ಷನ ಉಪೇಕ್ಷೆಯಿಂದ ಈ ಪರಾಜಯಂ ತಗುಳ್ದುದು ಎಂದು ನಿಜ ಅಂತರಂಗದೊಳ್ ಬಗೆದು ಕರುಣಾಬ್ದಿಯಪ್ಪ, ಕರುಣಾ ಅಬ್ದಿಯಪ್ಪ ಶಂಕರನಂ ಕಿಂಕರತೆಯಿಂ ಸರಣ್ ಪೊಕ್ಕು ತತ್ಕಾರುಣ್ಯಂ ಪಡೆದು ಪಗೆಯಂ ಪರಾಭವಿಪೆನೆಂದು ಕೌಂತೇಯಂ ಚಿಂತಾಪಂಕಮಂ ವಿವೇಕ ಜಳದಿಂ ತೊಳೆದು ವಿಮಳ ಮನಸ್ಕನಾಗಿ, ವಿಮಳ ಮನಸ್ಕನಾಗಿ. ಬಿಡಿಸಿ ಬರೆದಿದ್ದೇನೆ ನೋಡಿ. ಎಂದು ಪಲವು ಅಂದದಿಂ ಪಲುಂಬಿ ವಿರೂಪಾಕ್ಷನ ಉಪೇಕ್ಷೆಯಿಂದ ಈ ಪರಾಜಯಂ ತಗುಳ್ದುದು ಎಂದು ನಿಜ ಅಂತರಂಗದೊಳ್ ಬಗೆದು ಕರುಣಾ ಅಬ್ದಿಯಪ್ಪ ಶಂಕರನಂ ಕಿಂಕರತೆಯಿಂ ಸರಣ್ ಪೊಕ್ಕು ತತ್ ಕಾರುಣ್ಯಂ ಪಡೆದು ಪಗೆಯಂ ಪರಾಭವಿಪೆನೆಂದು ಕೌಂತೇಯಂ ಚಿಂತಾಪಂಕಮಂ ವಿವೇಕ ಜಳದಿಂ ತೊಳೆದು ವಿಮಳ ಮನಸ್ಕನಾಗಿ, ವಿಮಳ ಮನಸ್ಕನಾಗಿ. ಗಮನಿಸಿ ಪದಗಳ ಅರ್ಥವನ್ನ. ಫಲವಂದದಿಂ, ಫಲವು ಅಂದದಿಂ, ಫಲವು ಅಂದ್ರೆ ಹಲವು ಎಂದರ್ಥ. ಅಂದದಿಂ ಅಂತ ಹೇಳಿ ಇಲ್ಲಿ ಅಂದ, ಚಂದ, ಸೌಂದರ್ಯ ಎಂದರ್ಥ ಅಲ್ಲ. ಅಂದ ಅಂತ ಹೇಳಿದ್ರೆ ಇಲ್ಲಿ ಬಗೆ, ರೀತಿ ಎಂದರ್ಥ, ಹಲವು ಬಗೆಯಿಂದ ಎಂದರ್ಥ. ಉಪೇಕ್ಷೆ ಅಂದ್ರೆ ಅಲಕ್ಷ್ಯ, ನಿರ್ಲಕ್ಷ್ಯ ಎಂಬ ಪದ. ತಗುಳ್ದುದು ಅಂದ್ರೆ ಉಂಟಾದುದು. ನಿಜಾಂತರಂಗ, ನಿಜ ಅಂತ ಹೇಳಿದ್ರೆ ಇಲ್ಲಿ ಸತ್ಯ ಎಂಬ ಅರ್ಥ ಅಲ್ಲ, ಬದಲಿಗೆ ನಿಜ ಅಂತ ಹೇಳಿದ್ರೆ ತನ್ನ, ತನ್ನ, ನಿಜ ಅಂತರಂಗ ಅಂದ್ರೆ ತನ್ನ ಅಂತರಂಗ, ತನ್ನ ಅಂತರಂಗ ಎಂದರ್ಥ. ಬಗೆದು ಯೋಚಿಸಿ, ಕರುಣಾಬ್ದಿ ಕರುಣಾಸಾಗರ, ಈಗಾಗಲೇ ಹೇಳಿದ್ದೇನೆ. ಅಬ್ದಿ ಅಂತ ಹೇಳಿದ್ರೆ ಸಾಗರ, ಅಪ್ ಅಂದ್ರೆ ನೀರು, ಅಬ್ದಿ, ಅಬ್ದಿ ಅಂತ ಹೇಳಿದ್ರೆ ಸಾಗರ ಎಂದರ್ಥ, ಸಾಗರ ಎಂದರ್ಥ. ಗಮನಿಸಿ. ಕಿಂಕರತೆಯಿಂ ಸೇವೆಯಿಂದ, ಕಿಂಕರ ಅಂದ್ರೆ ಸೇವೆ, ಕಿಂಕರತೆ ಅಂದ್ರೆ, ಕಿಂಕರ ಅಂದ್ರೆ ಸೇವಕ, ಕಿಂಕರತೆ ಅಂತ ಹೇಳಿದ್ರೆ ಸೇವೆ, ಕಿಂಕರತೆಯಿಂ ಅಂತ ಹೇಳಿದ್ರೆ ಸೇವೆಯಿಂದ. ಇನ್ನೊಮ್ಮೆ ಗಮನಿಸಿ, ಕಿಂಕರ ಅಂದ್ರೆ ಸೇವಕ, ಕಿಂಕರತೆ ಅಂತ ಹೇಳಿದ್ರೆ ಸೇವೆ, ಕಿಂಕರತೆಯಿಂ ಅಂತ ಹೇಳಿದ್ರೆ ಸೇವೆಯಿಂದ, ಸೇವೆಯಿಂದ. ಸರಣ್ಬೊಕ್ಕು ಶರಣಾಗಿ, ತತ್ಕಾರುಣ್ಯಂ, ಅಲ್ಲಿ ಗಮನಿಸಿ, ತತ್ ಕಾರುಣ್ಯಂ ಅಂದ್ರೆ ಆತನ ಕರುಣೆಯನ್ನು, ಆತನ ಕರುಣೆಯನ್ನು ಎಂದರ್ಥ. ತತ್ ಅಂದ್ರೆ ಇಲ್ಲಿ ಆತನ ಎಂದೇ ಅರ್ಥೈಸ್ಕೊಳ್ಬೇಕು. ಪಗೆಯಂ ಶತ್ರುವನ್ನು, ಪರಾಭವ ಸೋಲು, ಕೌಂತೇಯಂ ಅಂದ್ರೆ ಕುಂತಿಯ ಮಗನೆಂದರ್ಥ, ಇಲ್ಲಿ ಅರ್ಜುನನೆಂದರ್ಥ. ಚಿಂತಾ ಪಂಕಮಂ ಚಿಂತೆಯ ಕೆಸರನ್ನು ಎಂದರ್ಥ, ಚಿಂತೆಯ ಕೆಸರನ್ನು ಎಂದರ್ಥ.
ಅನುವಾದ ಗಮನಿಸಿ. ಎಂದು ಹಲವು ಬಗೆಯಿಂದ ಹಲುಬಿ ವಿರೂಪಾಕ್ಷನ ಉಪೇಕ್ಷೆಯಿಂದ ಈ ಪರಾಜಯ ಉಂಟಾಗಿದೆ ಎಂದು ತನ್ನ ಅಂತರಂಗದಲ್ಲಿ ಆಲೋಚಿಸಿಕೊಂಡು ಕರುಣಾಸಾಗರನಾದ ಶಂಕರನನ್ನು ಸೇವಾ ಮನೋಭಾವದಿಂದ ಶರಣಾಗಿ ಆತನ ಕಾರುಣ್ಯವನ್ನು ಪಡೆದು ಶತ್ರುವನ್ನು ಸೋಲಿಸುವೆನೆಂದು ಅರ್ಜುನನು ತನ್ನ ಚಿಂತೆಯ ಕೆಸರನ್ನು ವಿವೇಕ ಜಲದಿಂದ ತೊಳೆದು ನಿರ್ಮಲ ಮನಸ್ಸಿನವನಾಗಿ, ನಿರ್ಮಲ ಮನಸ್ಸಿನವನಾಗಿ ಎಂದರ್ಥ. ಇಲ್ಲಿ ಗಮನಿಸಿ, ಹೆಚ್ಚಿನ ವಿವರಣೆ ಬೇಕಿದ್ರೆ. ಎಂದು ಫಲವಂದದಿಂಪಲುಂಬಿ, ನಾನು ಈಗಾಗಲೇ ಹೇಳಿದ್ದೇನೆ, ಆತನ ಹಲುಬುವಿಕೆ ಉಂಟಲ್ಲ, ಹಲುಬುವಿಕೆಯ ಪದ್ಯಗಳನ್ನು ನಮಗೆ ಇಲ್ಲಿ ಅಭ್ಯಾಸಕ್ಕೆ ನೀಡಿಲ್ಲ. ಆದರೆ ಮೂಲ ಕೃತಿಯಲ್ಲಿ ಹಲವು ಪದ್ಯಗಳಿವೆ, 10-20 ಪದ್ಯಗಳಿವೆ. ಆತನ ಹಲುಬುವಿಕೆಯ ಪದ್ಯಗಳೇ ಬಹಳಷ್ಟಿವೆ, ಅವನ್ನ ನಮಗಿಲ್ಲಿ ಅಭ್ಯಾಸಕ್ಕೆ ನೀಡಿಲ್ಲ, ಹಾಗಾಗಿ ಅಗತ್ಯ ಇಲ್ಲ. ಆದರೆ ಹಲುಬುವುದಂತೂ ಸತ್ಯ. ಹಲುಬಿ ಕೊನೆಗೆ ಈ ನಿರ್ಧಾರಕ್ಕೆ ಬರ್ತಾನೆ. ಹಲುಬಿದ ನಂತರ ಆತನಿಗೆ ತನ್ನ ಸೋಲಿನ ಕಾರಣ ತಿಳಿತದೆ, ಆತನಿಗೆ ಹೊಳೆಯುವಂಥದ್ದು ಕಾರಣ ಹೊಳೀತದೆ. ಏನಪ್ಪಾ ಅಂತ ಹೇಳಿದ್ರೆ, ವಿರೂಪಾಕ್ಷನ ಉಪೇಕ್ಷೆಯಿಂದ ಈ ಪರಾಜಯಂ ತಗೊಳ್ದುದು. ವಿರೂಪಾಕ್ಷ ಅಂತ ಹೇಳಿದ್ರೆ ಶಿವನೆಂದರ್ಥ. ವಿರೂಪವಾದ ಅಕ್ಷವನ್ನ ಹೊಂದಿದವನು, ವಿರೂಪವಾದ ಅಕ್ಷಿಯನ್ನ ಹೊಂದಿದವನು ವಿರೂಪಾಕ್ಷ ಎಂದರ್ಥ. ವಿರೂಪ ಅಂತ ಆತನ ಮೂರನೇ ಕಣ್ಣುಂಟಲ್ಲ, ಅದಕ್ಕೆ ಸಂಬಂಧಿಸಿದಂತೆ ಹೇಳಿದ ಮಾತಿದು. ವಿರೂಪವಾದ ಅಕ್ಷಿಯನ್ನ ಹೊಂದಿದವನು ವಿರೂಪಾಕ್ಷ ಅಂದ್ರೆ ಶಿವನೆಂದರ್ಥ. ಆ ವಿರೂಪಾಕ್ಷನ ಉಪೇಕ್ಷೆಯಿಂದ ಅಂದ್ರೆ ಅಲಕ್ಷ್ಯದಿಂದ, ನಾನೇನ್ ಮಾಡಿದ್ದೇನೆ, ನಾನು ಶಿವನನ್ನ ಅಲಕ್ಷ್ಯ ಮಾಡಿದ್ದೇನೆ, ಬಹುಶಃ ಶಿವನನ್ನ ನಿರ್ಲಕ್ಷ್ಯ ಮಾಡಿದ್ದೇನೆ, ಶಿವನನ್ನ ಮರೆತಿದ್ದೇನೆ. ಹಾಗಾಗಿ ಏನಾಗಿ ಹೋಗಿದೆ, ಏನಾಗಿ ಹೋಗಿದೆ, ನನಗೆ ಸೋಲು ಸಂಭವಿಸಿದೆ, ನನಗೆ ಸೋಲು ಸಂಭವಿಸಿದೆ. ಪರಾಜಯಂ ತಗುಳ್ದುದು ಎಂದು ಅಂದ್ರೆ ಸೋಲು, ಪರಾಜಯ ಅಂದ್ರೆ ಸೋಲು, ತಗುಳ್ದುದು ಅಂದ್ರೆ ಉಂಟಾಗಿದೆ ಎಂದು ನಿಜ ಅಂತರಂಗದೊಳ್ ಬಗೆದು ತನ್ನ ಅಂತರಂಗದಲ್ಲಿ ಆಲೋಚನೆ ಮಾಡಿಕೊಳ್ತಾನೆ. ಇಲ್ಲಿ ಬಗೆ ಅಂತ ಹೇಳಿದ್ರೆ, ಬಗೆದು ಅಂತ ಹೇಳಿದ್ರೆ ಯೋಚಿಸಿಕೊಂಡು ಎಂದರ್ಥ. ಬಗೆ ಅನ್ನುವ ಪದಕ್ಕೆ ಬಹಳಷ್ಟು ಅರ್ಥಗಳಿವೆ. ಬಗೆ ಅಂತ ಹೇಳಿದ್ರೆ ಯೋಚಿಸು ಎಂಬರ್ಥ ಇದೆ, ಬಗೆ ಅಂತ ಹೇಳಿದ್ರೆ ವಿಧ ಎಂಬರ್ಥ ಇದೆ, ಬಗೆ ಅಂತ ಹೇಳಿದ್ರೆ ಸೀಳು, ಬಗೆಯುವುದು, ಸೀಳು ಎಂಬರ್ಥ ಇದೆ. ಇಲ್ಲಿ ಬಗೆ ಅಂತ ಹೇಳಿದ್ರೆ ಯೋಚಿಸಿ, ಆಲೋಚಿಸಿ, ತನ್ನ ಅಂತರಂಗದಲ್ಲಿ ತನ್ನ ಮನಸ್ಸಿನಲ್ಲಿ ಆಲೋಚನೆ ಮಾಡ್ತಾನೆ. ಆಲೋಚನೆ ಮಾಡಿಕೊಂಡು ಕರುಣಾಬ್ದಿಯಪ್ಪ, ಕರುಣಾಸಾಗರನಾದ, ಕರುಣಾಸಾಗರನಾದ ಶಂಕರನಂ ಅಂದ್ರೆ ಶಂಕರನನ್ನು, ಶಿವನನ್ನು, ಕಿಂಕರತೆಯಿಂ ಅಂದ್ರೆ ಸೇವಾ ಮನೋಭಾವದಿಂದ, ಈಗಾಗಲೇ ಹೇಳಿದ್ದೆ, ಸೇವಾ ಮನೋಭಾವದಿಂದ ಸರಣ್ಬೊಕ್ಕು, ಶರಣಾಗಿ, ಶಿವನಿಗೆ ಶರಣಾಗಿ, ತತ್ಕಾರುಣ್ಯಂ ಪಡೆದು, ಆತನ ಕಾರುಣ್ಯವನ್ನ ಪಡೆದು, ಶಿವನ ಕಾರುಣ್ಯವನ್ನು ಪಡೆದು, ಪಗೆಯಂ ಪರಾಭವಿಪೆಂ ಅಂದ್ರೆ ನನ್ನ ಎದುರಿಗಿರುವ ಈ ಶತ್ರುವನ್ನ ಸೋಲಿಸುತ್ತೇನೆ, ಪರಾಭವಿಪೆನ್ ಎಂದು ಕೌಂತೇಯಂ, ಕುಂತಿಯ ಮಗನಾದ ಅರ್ಜುನನು ಚಿಂತಾಪಂಕಮಂ, ತನ್ನ ಸೋಲಿನ ಚಿಂತೆಯ ಕೆಸರನ್ನ, ತನ್ನ ಸೋಲಿನ ಚಿಂತೆಯ ಕೆಸರನ್ನ ವಿವೇಕ ಎಂಬ ಜಲದಿಂದ, ನೀರಿನಿಂದ ತೊಳೆದು ನಿರ್ಮಲ ಮನಸ್ಸಿನವನಾದನು. ನಿರ್ಮಲ ಮನಸ್ಸಿನವನಾದಂತೆ, ವಿಮಳ ನಿರ್ಮಲ ಮನಸ್ಕನಾಗಿ ಮನಸ್ಸಿನವನಾದನಂತೆ. ಅಂದ್ರೆ ಆತನ ಮನಸ್ಸಿನಲ್ಲಿ ಆ ಚಿಂತೆಯ ಕೆಸರಿತ್ತು. ತನ್ನ ಮನಸ್ಸಿನ ಚಿಂತೆಯ ಕೆಸರನ್ನು ಆತ ತನ್ನದೇ ವಿವೇಕ ಎಂಬ ಜಲದಿಂದ ತೊಳೆದು ಶುದ್ಧಿ ಮಾಡಿಕೊಂಡಂತೆ. ಆತನ ಮನಸ್ಸು ಆವಾಗ ನಿರ್ಮಲವಾಯಿತಂತೆ ಅಂತ. ಇದು ವಿಶೇಷವಾದ ವಿಚಾರ ಮಕ್ಕಳೇ, ಕೊನೆಯಲ್ಲಿರುವಂಥದ್ದು ಚಿಂತಾಪಂಕಮಂ ವಿವೇಕ ಜಲದಿಂ ತೊಳೆದು ಅಂತ. ಈಗ ಒಂದು ನಮ್ಮ ವೈದೇಹಿಯವರ ಒಂದು ಪದ್ಯದ ಒಂದು ಸಾಲು ನೆನಪಾಗ್ತಾ ಇದೆ. ಎಲ್ಲೋ ಕೇಳಿದ್ದು, ಅವರು ಕವನ ವಾಚನ ಮಾಡೋ ಸಂದರ್ಭದಲ್ಲಿ ಎಲ್ಲೋ ಕೇಳಿದ್ದು, ಓದಿದ್ದು ಅಲ್ಲ ಅದು. ಬಚ್ಚಲಿಲ್ಲದ ಮನೆ ಮನಸ್ಸುಂಟೆ ಅಂತ ಹೇಳ್ತಾರೆ ಅವರು, ಯಾರು ವೈದೇಹಿಯವರು ತಮ್ಮ ಕವನವೊಂದರಲ್ಲಿ. ಅಂದ್ರೆ ಬಚ್ಚಲಿಲ್ಲದ ಮನೆ ಮನಸ್ಸು ಉಂಟೆ ಅಂತ ಪ್ರಶ್ನೆ ಅದು. ಅರ್ಥ ಏನು ಅಂದ್ರೆ ಬಚ್ಚಲು ಇಲ್ಲದ ಮನೆಯೂ ಇಲ್ಲ, ಮನಸ್ಸು ಇಲ್ಲ. ಅಂದ್ರೆ ಪ್ರತಿ ಮನೆಯಲ್ಲೂ ಒಂದು ಬಚ್ಚಲಿರ್ತದೆ. ಬಚ್ಚಲಿನಲ್ಲಿ ನಾವು ಪಾತ್ರೆಗಳನ್ನು ತೊಳಿತೇವೆ, ಬಟ್ಟೆ ತೊಳಿತೇವೆ, ನಮ್ಮನ್ನು ನಾವು ಸ್ವಚ್ಛಪಡಿಸಿಕೊಳ್ತೇವೆ, ಸ್ನಾನ ಸಹ ಮಾಡ್ತೇವೆ ಅಂತ. ಅದು ಶುದ್ಧೀಕರಣ ನಡೆಯುವಂತಹ ಸ್ಥಳ. ಅದೇ ರೀತಿಯಲ್ಲಿ ಮನಸ್ಸಿನಲ್ಲೂ ಸಹ ಬಚ್ಚಲು ಇರುತ್ತಂತೆ. ಆ ಬಚ್ಚಲನ್ನೇ ನಾವು ವಿವೇಕ ಅಂತ ಬೇಕಾದ್ರೆ ಕರೆದುಕೊಳ್ಳಬಹುದು. ನಮ್ಮ ಮನಸ್ಸಿನಲ್ಲೂ ಸಹ ನಾವ್ಯಾರೂ ದೇವಮಾನವರಲ್ಲ, ನೆನಪಿರ್ಲಿ. ನಮ್ಮ ಎಲ್ಲರ ಮನಸ್ಸಿನಲ್ಲೂ ಸಹ ಕೆಟ್ಟ ಆಲೋಚನೆಗಳು, ಭಾವನೆಗಳು ಹುಟ್ಟಿಕೊಳ್ಳುವುದು ಸಹಜ. ಆದ್ರೆ ವಿವೇಕ ಎಂಬ ಜಲದಿಂದ ಆ ಕೆಟ್ಟ ಆಲೋಚನೆ ಭಾವನೆಗಳನ್ನ ಏನ್ ಮಾಡ್ಕೋಬೇಕು, ಸದಾ ತೊಳೆದು ಹಾಕ್ತಾ ಇರ್ಬೇಕು. ಮನೆಯಲ್ಲಿ ಬಚ್ಚಲಿರುವಂತೆ ಮನಸ್ಸಿನಲ್ಲೂ ಸಹ ಬಚ್ಚಲಿರ್ಬೇಕು, ಇರ್ತದೆ. ಆ ಬಚ್ಚಲಿನಲ್ಲಿ ಕೆಡುಕನ್ನ ಅಥವಾ ಕೊಳೆಯನ್ನೆಲ್ಲ ಸ್ವಚ್ಛಪಡಿಸುವಂತಹ ಕಾರ್ಯ ಸದಾ ಕಾಲ ಸಾಗಲೇಬೇಕು ಮಕ್ಕಳು. ಇಲ್ಲೂ ಸಹ ಈತ ಅಂದ ಅರ್ಜುನ ತನ್ನ ಚಿಂತೆ ಎಂಬ ಕೆಸರನ್ನ ವಿವೇಕ ಎಂಬ ಜಲದಿಂದಲೇ ಏನ್ ಮಾಡ್ತಾನೆ, ತೊಳೆದು ಸ್ವಚ್ಛಪಡಿಸಿಕೊಳ್ತಾನೆ, ತೊಳೆದು ಸ್ವಚ್ಛಪಡಿಸಿಕೊಳ್ತಾನೆ. ಅರ್ಥ ಆಗಿದೆ ಅಂತ ಭಾವಿಸ್ತೇನೆ ಮಕ್ಕಳೇ. ಅರ್ಥ ಆಗದೇ ಇದ್ರೆ ನೀವು ಪ್ರಶ್ನೆ ಮಾಡಬಹುದು.